ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸೊ ಇವತ್ತಿನ ದಿವಸ ನಾವಿಲ್ಲಿ ಪ್ರಮುಖ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ನಿಮ್ಮ ಮುಂಬರುವಂತಹ ಪರೀಕ್ಷೆಗೆ ಉಪಯುಕ್ತವಾಗಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಸಾಮಾನ್ಯ ಜ್ಞಾನ, ಅದರಲ್ಲೂ ಕೂಡ ಮುಖ್ಯವಾಗಿ ಭೂಗೋಳಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಹದಿನೈದು ಪ್ರಶ್ನೋತ್ತರಗಳಿವೆ, ಅವುಗಳನ್ನ ಬಿಡಿಸೋಣ ಬನ್ನಿ. ಇದು ನನ್ನ ತರಗತಿಗಳ ಮಾಹಿತಿಯಾಗಿರ್ತದೆ. ಒಂಬತ್ತು ಹದಿನೈದಕ್ಕೆ ಯೂಟ್ಯೂಬ್ ಕ್ಲಾಸ್, ರಾತ್ರಿ ಎಂಟು ಮೂವತ್ತಕ್ಕೆ Unacademy ಯೂಟ್ಯೂಬಲ್ಲಿ, ಇನ್ನು ಏಳು ಮೂವತ್ತಕ್ಕೆ ನನ್ನ ಈ ಒಂದು ಚಾನಲಲ್ಲಿ ಬೆಳಗ್ಗೆ ಇರ್ತದೆ. ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸು, ಏಳು ಗಂಟೆಗೆ ರೆಗ್ಯುಲರ್ ಕ್ಲಾಸ್ ಇರ್ತದೆ. ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅಂತಕ್ಕಂಥದ್ದು ಫ್ರೀ ಆಗಿರುತ್ತೆ. ಟೆಸ್ಟ್ ಸ್ನೇಹಿತರೆ ಇಪ್ಪತ್ತು ಕ್ವಶನ್ಸ್ ಇರ್ತವೆ. ಇಪ್ಪತ್ತು ಕ್ವಶನ್ಸ್ ಡೈಲಿ ನೀವು ಬಿಡಿಸಬಹುದು. ಎಂಟರಿಂದ ಎಂಟು ಇಪ್ಪತ್ತು ಆನ್ಲೈನ್, ಎಂಟು ಮೂವತ್ತಕ್ಕೆ ಅನಾಲಿಸಿಸ್ ಕ್ಲಾಸ್ ಇರ್ತದೆ. S D F D A ಬ್ಯಾಚಸ್ಗಳು ಇದಾವೆ, ಕೆ ಎಸ್ ಬ್ಯಾಚಸ್ಗಳನ್ನು ಕೂಡ ನೀವು ನೋಡಬಹುದು Unacademy ಜಾಯಿನ್ ಆಗೋದ್ರಿಂದ. ಓಕೆ, ಬನ್ನಿ ಹಾಗಿದ್ರೆ ಇವತ್ತಿನ ಪ್ರಶ್ನೋತ್ತರಗಳು ಏನಿದಾವೆ ನೋಡ್ತಾ ಸಾಗೋಣ. ಮೊದಲೇದು ಹೇಳಿಕೆಗಳಿದಾವೆ, ಹೇಳಿಕೆಗಳನ್ನ ಗಮನಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಶಾತವಾಹನರ ಅರಸ ಹಾಲರಾಜ ತನ್ನ ಕೃತಿ ಗಾಥಾ ಸಪ್ತಶತಿಯಲ್ಲಿ ಕರ್ನಾಟಕದ ರಸ್ತೆಗಳ ಬಗ್ಗೆ ಉಲ್ಲೇಖಿಸಿದ್ದಾನೆ. ಎರಡು, ಗಂಗರ ದೊರೆ ಒಂದನೇ ಶಿವಮಾರನು ತನ್ನ ಸಾಮ್ರಾಜ್ಯದಲ್ಲಿ ಅನೇಕ ರಾಜಪಥಗಳನ್ನು ನಿರ್ಮಿಸಿದ್ದನು. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದೋ ಉತ್ತರವನ್ನ ಗುರುತಿಸಬಹುದು. ಆಯ್ಕೆಗಳನ್ನ ಕೆಳಗಡೆ ಕಾಣ್ತಾ ಇದ್ದೀರಾ. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ ಇಲ್ಲಿ? ಓಕೆ, ಬಿ ಅಂತ ಕೆಲವರು ಕೊಡ್ತಾ ಇದ್ರಿ, ಈಗಾಗಲೇ ಸ್ಟಾರ್ಟ್ ಮಾಡಿದ್ರಿ. ಬಿ ಅಂತಿದ್ರಿ, ಎರಡು ಕೂಡ ಸರಿ ಅಂತ ಹೇಳಿ. ಎಸ್, ಎರಡು ಕೂಡ ಸರಿ ಸ್ನೇಹಿತರೆ. ಹೌದಾ? ಈ ಹಿಂದೆ ಕರ್ನಾಟಕ ಏನಿದೆಯಲ್ಲ, ಕರ್ನಾಟಕದ ಸಾರಿಗೆ ಬಗ್ಗೆ ಅನೇಕ ಪ್ರವಾಸಿಗರು ಏನ್ ಮಾಡಿದಾರೆ, ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಶಾತವಾಹನರ ಹಾಲರಾಜ ಏನಪ್ಪಾ ಅಂದ್ರೆ ಗಾಥಾ ಸಪ್ತಶತಿಯಲ್ಲಿ ಕರ್ನಾಟಕದ ರಸ್ತೆಗಳ ಬಗ್ಗೆ ಉಲ್ಲೇಖ ಮಾಡಿರುವಂತದನ್ನ ನಾವು ಕಾಣ್ತೇವಿ. ಹೌದಾ? ಹಿಂಗೆ ನಮ್ಮ ಕರ್ನಾಟಕದ ಸಾರಿಗೆಯಲ್ಲಿ ಒಟ್ಟು ಮೂರು ವಿಧಗಳಿದಾವೆ. ಮೂರು ವಿಧ ಯಾವ್ಯಾವುದು? ಒಂದು ರಸ್ತೆ ಸಾರಿಗೆ, ರೈಲು ಸಾರಿಗೆ ಮತ್ತು ವಾಯು ಸಾರಿಗೆ. ಈ ತರ ಮೂರು ವಿಧಗಳನ್ನ ನಾವು ಕಾಣ್ತೀವಿ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಜಿಲ್ಲೆಯು ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ವಿಮಾನ ಸಂಚಾರ ಸೌಲಭ್ಯ ಪಡೆದಂತಹ ಒಂದು ಜಿಲ್ಲೆಯಾಗಿದೆ? ನಿಮ್ಮ ಆಯ್ಕೆಗಳು ಬೆಂಗಳೂರು, ಧಾರವಾಡ, ಬಳ್ಳಾರಿ ಮತ್ತು ತುಮಕೂರು. ಸೊ ನಿಮ್ಮ ಸರಿಯಾದ ಉತ್ತರ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ?
ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಮಾನ ಸಂಚಾರ ಸೌಲಭ್ಯ ಪಡೆದಂತಹ ಒಂದು ಜಿಲ್ಲೆ ಯಾವುದು? ಸಿ ಅಂತ ಕೊಡ್ತಾ ಇದ್ರಿ, ಬಳ್ಳಾರಿ ಜಿಲ್ಲೆ. ಕರೆಕ್ಟ್, ಬಳ್ಳಾರಿ ಗಣಿ, ಹ ಗಣಿಯ ಒಂದು ಜಿಲ್ಲೆ ಅಂತ ಕರಿತೀವಿ. ಭಾರತದಲ್ಲಿ ಮೊದಲ ಬಾರಿಗೆ ವಿಮಾನ ಸಂಚಾರವನ್ನ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಇದು ಪಡ್ಕೊಂತು. ಒಂದು ವಿಮಾನ ಉತ್ತರ ಪ್ರದೇಶದ ಅಲಹಾಬಾದ್ನಿಂದ ನೈನಿವರೆಗೆ ಆರಂಭವಾಗಿತ್ತು ಅನ್ನೋದು. ಸೊ ಅದೇನಾಗ್ತದ, ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಕರಾಚಿ ಮದ್ರಾಸ್ ನಡುವೆ ವಿಮಾನ ಪ್ರಯಾಣವನ್ನ ಮಾಡ್ತಾ ಇತ್ತು. ಅಹಮದಾಬಾದ್, ಬಾಂಬೆ ಮತ್ತು ಬಳ್ಳಾರಿಯಲ್ಲಿ ಅದು ನಿಲುಗಡೆಯನ್ನ ಹೊಂದಿತ್ತು. ಹೀಗೆ ಬಳ್ಳಾರಿ ಒಳಗಡೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಇದು ಏನಪ್ಪಾ ಅಂದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕಕ್ಕೆ ಬಂದಿತ್ತು ಎಂತಕ್ಕಂಥದ್ದು ಹತ್ತೊಂಬತ್ತು ನೂರ ಹನ್ನೊಂದು. ಅದಾದ್ಮೇಲೆ ನೆಕ್ಸ್ಟ್ ಮೂವತ್ತೇಳರಲ್ಲಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಕರ್ನಾಟಕಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ರಾಷ್ಟ್ರೀಯ ಹೆದ್ದಾರಿ ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ವಿಜಯಪುರ ಮಾರ್ಗವಾಗಿ ಸೊಲ್ಲಾಪುರವನ್ನ ಸೇರ್ತದ? ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಈ ಕೆಳಗಿನ ಯಾವ ರಾಷ್ಟ್ರೀಯ ಹೆದ್ದಾರಿ ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ವಿಜಯಪುರ ಮಾರ್ಗವಾಗಿ ಸೊಲ್ಲಾಪುರಕ್ಕೆ ಸೇರುವಂಥದ್ದು? ಆಯ್ಕೆಗಳು N H forty five, N H forty eight, C N H forty nine, N D N H fifty ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಯಾವುದಾಗಿರ್ತದ? ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ ಅಂತ ಕರಿತೀವಿ. ಕೆಲವರು ಡಿ ಕೊಡ್ತಿದ್ರಿ, ಕೆಲವರು ಬಿ ಕೊಡ್ತಿದ್ರಿ, ಕೆಲವರು ಡಿ, ಕೆಲವರು ಬಿ, ಬಟ್ ಡಿ ಸರಿ ಉತ್ತರ. ಎನ್ ಎಚ್ ಫಿಫ್ಟಿ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಎಂತಕ್ಕಂಥದ್ದು. ಇನ್ನು ರಾಜ್ಯದಲ್ಲಿ ಹಾದು ಹೋಗುವಂತಹ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾದು ಹೋಗುವಂತಹ ಪ್ರಮುಖ ಹೆದ್ದಾರಿಗಳಂತಂದ್ರೆ ನೆನ್ಪಿಟ್ಕೊಳ್ಳಿ, ಎನ್ ಎಚ್ ಥರ್ಟೀನ್ ಅಂತಕ್ಕಂಥದ್ದು, N H seventeen, N H forty eight, N H two nought six, N H two nought nine, N H two twelve. ಇವೆಲ್ಲ ಏನಂದ್ರೆ ನಮ್ಮ ರಾಜ್ಯದಲ್ಲಿ ಹಾದು ಹೋಗುವಂತಹ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ತವೆ, ನ್ಯಾಷನಲ್ ಹೈವೇಸ್. ಇನ್ನು ನೆಕ್ಸ್ಟ್ ಮುಂದಿನ ಗಮನಿಸ್ರಿ, ದೇಶದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಈ ಕೆಳಗಿನವುಗಳಲ್ಲಿ ಯಾವುದಾಗಿರ್ತದೆ? ದೇಶದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಈ ಕೆಳಗಿನವುಗಳಲ್ಲಿ ಯಾವುದಾಗಿರ್ತದೆ? ನಿಮ್ಮ ಉತ್ತರ ಯಾವುದಿಲ್ಲಿ? N H forty three, N H forty five, N H forty two, N H forty four ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಪ್ರಸ್ತುತ ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಡಿ ಅಂತ ಆಲ್ಮೋಸ್ಟ್ ಕೊಡ್ತಿದ್ರಿ, ಕೆಲವರು ಬಿ ಅಂತ ಕೂಡ ಕೊಡ್ತಿದ್ರಿ, ಬಿ ಡಿ ಬಿ ಡಿ ಅಂತ ಕೊಡ್ತಿದ್ರಿ, ಬಟ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ ಎನ್ ಎಚ್ ಫಾರ್ಟಿ ಫೋರ್ ಅಂತಕ್ಕಂಥದ್ದು. ಇದು ಏನಪ್ಪಾ ಅಂದ್ರೆ ಎನ್ ಎಚ್ ಫಾರ್ಟಿ ಫೋರ್ ದೇಶದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳ್ತೀವಿ. ಕರ್ನಾಟಕ ಬೆಂಗಳೂರು ಮೂಲಕ ಇದು ಹಾದು ಹೋಗ್ತದೆ, ಕರ್ನಾಟಕದ ಬೆಂಗಳೂರಿನ ಮೂಲಕ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ದಾವಣಗೆರೆಯು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಉದ್ದದ ರಾಜ್ಯದ ಹೆದ್ದಾರಿಯನ್ನು ಹೊಂದಿದೆ. ದಾವಣಗೆರೆಯು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಉದ್ದದ ರಾಜ್ಯದ ಹೆದ್ದಾರಿಯನ್ನು ಹೊಂದಿದೆ. ಎರಡು, ಕೊಡಗು ಅತಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿದೆ. ಹಾಗಾದ್ರೆ ನಿಮ್ಮ ಆಯ್ಕೆ ಯಾವುದು? ನಿಮ್ಗೆ ಗೊತ್ತಿರಬೇಕು, ರಾಜ್ಯ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು ಅಂತೆಲ್ಲ ವಿಭಾಗಗಳು ಬರ್ತವೆ. ಸೊ ಇಲ್ಲಿ ದಾವಣಗೆರೆ ರಾಜ್ಯದಲ್ಲಿ ಅತಿ ಹೆಚ್ಚು ಉದ್ದದ ರಾಜ್ಯದ ಹೆದ್ದಾರಿ ಹೊಂದಿದೆ, ಕೊಡಗು ಅತಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿದೆ ಅಂತ ಕ್ವಶನ್ ಇದೆ. ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಸಿ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ. ಸಿ ಮತ್ತು ಡಿ ಬರ್ತಾ ಇದೆ. ಸೊ ಸರಿಯಾದ ಉತ್ತರ ಡಿ ಆಗಿರ್ತದೆ. ಎರಡೂ ಕೂಡ ತಪ್ಪು. ಏನಾಗದ? ಎರಡೂ ಕೂಡ ತಪ್ಪು ಸ್ನೇಹಿತರೆ. ಯಾಕಂತಂದ್ರೆ ರಾಜ್ಯದಲ್ಲಿ ಅತಿ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿರುವಂತದ್ದು ಬೆಳಗಾವಿ ಜಿಲ್ಲೆ, ಎರಡ್ ಸಾವಿರದ ಮುನ್ನೂರ ಐವತ್ತೊಂದು ಕಿಲೋಮೀಟರ್ ಹೊಂದಿರ್ತದೆ. ಎರಡ್ ಸಾವಿರದ ಐದ್ನೂರ ಎರಡ್ ಸಾವಿರದ ಮುನ್ನೂರ ಐವತ್ತೊಂದು ಕಿಲೋಮೀಟರ್. ಇನ್ನು ಅತಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿರುವಂತಹ ಜಿಲ್ಲೆ ನಮ್ಮ ಬೆಂಗಳೂರು ಜಿಲ್ಲೆ ಆಗಿರ್ತದೆ. ನೂರ ಹದಿನಾಲ್ಕು ಕಿಲೋಮೀಟರ್ ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದವನ್ನು ಹೊಂದಿರ್ತದೆ. ಒಟ್ಟು ರಾಜ್ಯ ಹೆದ್ದಾರಿಗಳ ಉದ್ದ ಒಟ್ಟು ರಾಜ್ಯ ಹೆದ್ದಾರಿಗಳ ಉದ್ದ ಇಪ್ಪತ್ತೆಂಟು ಸಾವಿರದ ಮೂರ್ನೂರ ಹನ್ನೊಂದು ಕಿಲೋಮೀಟರ್ಗಳು. ಒಟ್ಟು ರಾಜ್ಯ ಹೆದ್ದಾರಿಗಳು ಎಷ್ಟಿದಾವೆ? ನೂರ ಹದಿನಾಲ್ಕು. ಲೋಕೋಪಯೋಗಿ ಇಲಾಖೆಯ ನಿಯಂತ್ರಣದಲ್ಲಿ ಈ ಒಂದು ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು ಕಂಡುಬರ್ತವೆ. ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು, ತುಮಕೂರು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಜಿಲ್ಲಾ ರಸ್ತೆಗಳನ್ನ ಹೊಂದಿದೆ. ತುಮಕೂರು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಜಿಲ್ಲಾ ರಸ್ತೆಗಳನ್ನ ಹೊಂದಿದೆ. ಎರಡು, ಬೆಂಗಳೂರು ಗ್ರಾಮಾಂತರ ಅತಿ ಕಡಿಮೆ ಜಿಲ್ಲಾ ರಸ್ತೆಗಳನ್ನ ಹೊಂದಿರುವ ಜಿಲ್ಲೆಯಾಗಿದೆ. ಸೊ ನಿಮ್ ಆಯ್ಕೆ ಯಾವುದು? ನಿಮ್ಮ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು. ಓಕೆ, ಇಲ್ಲಿ ಸರಿಯಾದ ಉತ್ತರ ಆಲ್ಮೋಸ್ಟ್ ಬಿ ಅಂತ ಕೊಡ್ತಾ ಇದ್ರಿ, ಎರಡು ಕೂಡ ಸರಿ ಅಂತೇಳಿ. ಎಸ್, ನಿಮ್ಮ ಉತ್ತರಗಳು ಸರಿ ಸ್ನೇಹಿತರೆ. ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಉದ್ದದ ಜಿಲ್ಲಾ ರಸ್ತೆಗಳೇನದಾವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತವೆ. ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಉದ್ದದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕಿಲೋಮೀಟರ್ ಉದ್ದದ. ಓಕೆ, ಇನ್ನ ನಿರ್ಮಾಣ, ಅಭಿವೃದ್ಧಿ, ಮೇಲ್ವಿಚಾರಣೆ ಇವೆಲ್ಲವುಗಳು ಕೂಡ ಏನಾಗ್ತವೆ? ಜಿಲ್ಲಾ ಪಂಚಾಯತಿ ಸಂಬಂಧಪಡ್ತವೆ. ಜಿಲ್ಲಾ ರಸ್ತೆಗಳನ್ನ ರಚನೆ ಮಾಡುವಂಥದ್ದು ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಿರುವಂಥದ್ದು. ತುಮಕೂರು ಎಂದ್ರೆ ಮೂರ್ ಸಾವಿರದ ಏಳ್ನೂರ ಐವತ್ತೇಳು ಕಿಲೋಮೀಟರ್ ಉದ್ದದ ಒಂದು ಜಿಲ್ಲಾ ರಸ್ತೆಗಳನ್ನ ಹೊಂದಿದೆ. ಬೆಂಗಳೂರು ಗ್ರಾಮಾಂತರ ಆರ್ನೂರ ಅರವತ್ತಾರು ಕಿಲೋಮೀಟರ್ ಹೊಂದುವ ಮೂಲಕ ಅತಿ ಕಡಿಮೆ ಒಂದು ಹೊಂದಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಇದನ್ನ ನೋಡ್ರಿ, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ತಪ್ಪಾಗಿದೆ ಎಂಬುದನ್ನು ತಿಳಿಸಬೇಕು. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ತಪ್ಪು? ಹೇಳಿಕೆ ಒಂದು, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತದೆ. ಎರಡು, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಕೊಪ್ಪಳದಲ್ಲಿ ಕಂಡುಬರುತ್ತದೆ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರಗಳನ್ನ ಗುರುತಿಸಬಹುದು ಕೆಳಗಡೆ ಆಯ್ಕೆಗಳ ಮೂಲಕ.
ಎಸ್, ಯಾವುದು? ಹರ್ಷಿತಾ ಅವ್ರು ಸಿ ಕೊಡ್ತಾ ಇದ್ರಿ. ಇನ್ನುಳಿದವರು ಇನ್ನುಳಿದವರು ನಿಮ್ಮ ಉತ್ತರವನ್ನ ತಿಳಿಸಬಹುದು. ಓಕೆ, ಆಲ್ಮೋಸ್ಟ್ ಸಿ, ಕೆಲವರು ಬಿ ಅಂತ ಕೊಡ್ತಾ ಇದ್ರಿ. ಎರಡನೇದು ಮಾತ್ರ ತಪ್ಪು. ಯಾವುದು ತಪ್ಪು ಅಂತ ಕೇಳಿದೀವಿ, ಹೌದಾ? ಯಾವುದು ತಪ್ಪಾಗಿದೆ? ಎರಡನೇದು ಮಾತ್ರ ತಪ್ಪು. ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಕೊಪ್ಪಳದಲ್ಲಿದೆ ಅನ್ನುವಂಥದ್ದು ತಪ್ಪು, ಕಲಬುರಗಿಯಲ್ಲಿ ಕಂಡುಬರ್ತದೆ. ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕಲಬುರಗಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಅಲ್ವಾ? ಸೊ ಬಿ ಸರಿ ಉತ್ತರವಾಗಿತ್ತು, ಬಿ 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 ವಾಯುವ್ಯ ಹುಬ್ಬಳ್ಳಿನೇ ಕರೆಕ್ಟ್ ಇದೆ ಅದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಕರ್ನಾಟಕದಲ್ಲಿ ಮೊದಲ ರೈಲ್ವೆ ಲೈನ್ ಹಾಕಿದ್ದು ಡ್ಯಾಶ್. ಕರ್ನಾಟಕದಲ್ಲಿ ಮೊದಲ ರೈಲ್ವೆ ಲೈನ್ ಹಾಕಿದ್ದು ಡ್ಯಾಶ್ ಎಲ್ಲಿ? ನಿಮ್ಮ ಉತ್ತರಗಳು ಬೆಂಗಳೂರಿನಿಂದ ಮುಂಬೈವರೆಗೆ, ಬಿ ಬೆಂಗಳೂರಿನಿಂದ ಹೈದರಾಬಾದ್ನವರೆಗೆ, ಸಿ ಬೆಂಗಳೂರಿನಿಂದ ಮದ್ರಾಸ್ ತನಕ, ಇನ್ನು ಡಿ ಬೆಂಗಳೂರಿನಿಂದ ಮೈಸೂರುವರೆಗೆ. ನಿಮ್ಮ ಉತ್ತರ ಯಾವುದಿಲ್ಲಿ? ಅಶ್ವಿನಿ ಅವರು ಸೌತ್ ವೆಸ್ಟ್ ಆಗಬೇಕು ಅಂತ ಹೇಳ್ತಿದ್ರಿ, ಚೆಕ್ ಮಾಡೋಣ ಮೇಡಮ್, ಇನ್ನೊಂದ್ಸಲ ನಾನು ಚೆಕ್ ಮಾಡ್ತೀನಿ ಅದನ್ನ. ಸೊ ಇಲ್ಲಿ ಆಲ್ಮೋಸ್ಟ್ ಡಿ ಕೊಡ್ತಿದ್ರಿ, ಡಿ ಬೆಂಗಳೂರಿನಿಂದ ಮೈಸೂರು ತನಕ ಅಂತೇಳಿ, ಹೌದಾ? ಯಾವುದು ಬೆಂಗಳೂರಿನಲ್ಲಿ ಮೊಟ್ಟ ಮೊದಲು ರೈಲ್ವೆ ಲೈನ್ ಹಾಕಿದ್ದು ಬೆಂಗಳೂರಿನಿಂದ ಮೈಸೂರು ತನಕ ಅಂತ ಹೇಳ್ತಿದ್ರಿ. ಎಸ್, ಬಟ್ ಅದು ಸಿ ಮದ್ರಾಸ್ ಆಗದ, ಮೈಸೂರಲ್ಲ ಮದ್ರಾಸ್. ಬೆಂಗಳೂರಿನಿಂದ ಮದ್ರಾಸ್ವರೆಗೆ ಏನ್ ಮಾಡಿರ್ತಾರೆ, ಮೊಟ್ಟ ಮೊದಲ ರೈಲ್ವೆ ಲೈನ್ ಅನ್ನು ಹಾಕಿರ್ತಾರೆ. ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, C is the correct answer. C. Ashwini ಅವರೇ ಚೆಕ್ ಮಾಡೋಣ ಮೇಡಮ್, ಚೆಕ್ ಮಾಡ್ತೀನಿ ಆ ಕ್ವಶನ್ ಅನ್ನ ಇನ್ನೊಂದ್ಸಲ. ಸೌತ್ ವೆಸ್ಟ್ ಅಂತ ಹೇಳ್ತಿದ್ರಿ, ಚೆಕ್ ಮಾಡೋಣ. ನೆಕ್ಸ್ಟ್ ನೋಡ್ರಿ, ನೈಋತ್ಯ ರೈಲ್ವೆಯ ಪ್ರಾದೇಶಿಕ ಕಚೇರಿ ಎಲ್ಲಿ ಕಂಡು ಬರ್ತದೆ? ನೈಋತ್ಯ ರೈಲ್ವೆಯ ಪ್ರಾದೇಶಿಕ ಕಚೇರಿ ಎಲ್ಲಿ ಕಂಡು ಬರ್ತದೆ? ನಿಮ್ಮ ಆಯ್ಕೆಗಳು ಹುಬ್ಬಳ್ಳಿ, ಜಬಲ್ಪುರ್, ಬೆಂಗಳೂರು, ಭೋಪಾಲ್. ನಿಮ್ಮ ಉತ್ತರ ಯಾವುದು? ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ ಇಲ್ಲಿ? ಓಕೆ, ಆಲ್ಮೋಸ್ಟ್ ಕೊಡ್ತಾ ಇದ್ರಿ. ನೈಋತ್ಯ ರೈಲ್ವೆಯ ಪ್ರಾದೇಶಿಕ ಕಚೇರಿ ಹುಬ್ಬಳ್ಳಿಯಲ್ಲಿ ಕಂಡು ಬರ್ತದ. ಆಪ್ಷನ್ ಎ ಆಲ್ಮೋಸ್ಟ್ ಕೊಟ್ರಿ. ಎಸ್, ಹುಬ್ಬಳ್ಳಿಯಲ್ಲಿ ಕಂಡು ಬರುವಂತದ್ದು. ಹುಬ್ಬಳ್ಳಿ ನಗರ ಏನಪ್ಪಾ ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಕಂಡು ಬರ್ತದ. ಭಾರತದಲ್ಲಿ ಮೊದಲ ರೈಲ್ವೆ ಸೇವೆ ಆರಂಭವಾದದ್ದು ಹದಿನೆಂಟುನೂರ ಐವತ್ತ್ ಮೂರರಲ್ಲಿ. ಭಾರತದಲ್ಲಿ ರೈಲ್ವೆ ಸಾರಿಗೆಯ ಪಿತಾಮಹ ಅಂತ ಯಾರನ್ನ ಕರಿತೀವಿ? ಡಾಲ್ ಹೌಸಿ ಅಂತ ಕರಿತೀವಿ. ಯಾರನ್ನ?
ಡಾಲ್ ಹೌಸಿಯನ್ನ ರೈಲ್ವೆ ರೈಲ್ವೆ ಒಂದು ಪಿತಾಮಹ ಅಂತ ಕರಿತೀವಿ. ಭಾರತದ ಸಾರಿಗೆ ಸಂಪರ್ಕಗಳ ಪಿತಾಮಹ ಅಂತ ಕರಿತೀವಿ. ಹ್ಮ್ ಭಾರತಕ್ಕೆ ಅಂಚೆ ಇಲಾಖೆಯನ್ನ ಪರಿಚಯಿಸಿದ್ದು ಡಾಲ್ ಹೌಸಿ. ವಿದ್ಯುತ್ ಟೆಲಿಗ್ರಾಫ್ ಅನ್ನ ಭಾರತಕ್ಕೆ ಪರಿಚಯ ಮಾಡಿಕೊಟ್ಟಂತದ್ದು ಡಾಲ್ ಹೌಸಿ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲು ಹಾ ಮೊಟ್ಟ ಮೊದಲು ರೈಲು ಸಂಚಾರ ಆರಂಭವಾದಂತಹ ವರ್ಷ ಯಾವುದು? ಕರ್ನಾಟಕದಲ್ಲಿ ಮೊದಲು ರೈಲ್ವೆ ಸಂಚಾರ ಆರಂಭವಾಗಿರುವಂತಹ ವರ್ಷ ಯಾವುದು? ಎಸ್, ಈಗ ರೈಲ್ವೆ ಏನಿದೆಲ್ಲ ಹುಬ್ಬಳ್ಳಿದು, ಈಗ ಸಿದ್ಧಾರೂಢ ರೈಲ್ವೆ ಅಂತ ಆಗಿದೆ. ಎಸ್, ಸಿದ್ಧಾರೂಢರ ಒಂದು ಹೆಸರನ್ನ ಇಡಲಾಗಿರುವಂತದ್ದು. ಫಿಫ್ಟಿ ಫೋರ್ ಆಪ್ಷನ್ ಎ ಕೊಡ್ತಿದ್ರಿ, ಹದಿನೆಂಟುನೂರ ಐವತ್ತಾರು ಅಂತೇಳಿ. ಅರವತ್ನಾಲ್ಕು ಸ್ನೇಹಿತರೆ, ಆಪ್ಷನ್ ಬಿ, ಆಕ್ಚುಲಿ ಬಿ. ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರೈಲ್ವೆ ಸಂಚಾರ ಆರಂಭವಾಯಿತು ಅಂತ ಹೇಳ್ತಾರೆ. ಎಲ್ಲಿ? ಬೆಂಗಳೂರು ಮತ್ತು ಮದ್ರಾಸ್ ಏನಿದಾವಲ್ಲ, ಮದ್ರಾಸ್ ನಗರಗಳ ಮಧ್ಯೆ ರೈಲ್ವೆ ಕಂಪನಿಯನ್ನ ನಿರ್ಮಿಸಲಾಗಿತ್ತು. ರೈಲು ಸಂಚಾರ ಆರಂಭವಾಗಿದ್ದು ಹದಿನೆಂಟುನೂರ ಅರವತ್ನಾಲ್ಕು. ಬಿ ಸರಿಯಾದ ಉತ್ತರ, B B B B. Okay, next, ಕರ್ನಾಟಕದ ಯಾವ ಸ್ಥಳದಲ್ಲಿ ಬೋಗಿ ಮತ್ತು ಗಾಲಿಗಳನ್ನ ತಯಾರಿಸಲಾಗ್ತದೆ? ಕರ್ನಾಟಕದ ಯಾವ ಸ್ಥಳಗಳಲ್ಲಿ ಬೋಗಿ ಮತ್ತು ಗಾಲಿಗಳನ್ನ ತಯಾರಿಸಲಾಗ್ತದೆ? ಇದಂತೂ ನಿಮ್ಗೆ ಬಹಳ ಸರಳವಾಗಿರುವಂತಹ ಪ್ರಶ್ನೆ ಅಂತ ಕಾರಣ. ಯಾವ್ಯಾವ ಯಾವುದು? ಹುಬ್ಬಳ್ಳಿ, ಹೊಸಪೇಟೆ, ಯಲಹಂಕ, ದಾವಣಗೆರೆ ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಉತ್ತರ ಯಾವುದು? ಆಲ್ಮೋಸ್ಟ್ ಸಿ ಶೋರ್ ಅಂತ ಹೇಳ್ತಿದ್ರಿ, ಕರೆಕ್ಟ್. ಸೊ ಎಲ್ಲರೂ ಉತ್ತರ ಕೊಡ್ಲಿ ಅಂತ ಸುಮ್ಮನಿದ್ದೆ. ಯಲಹಂಕ ಸರಿಯಾದ ಉತ್ತರವಾಗಿತ್ತು. ಬೆಂಗಳೂರಿನ ಯಲಹಂಕದಲ್ಲಿ ರೈಲಿನ ಬೋಗಿ ಮತ್ತು ಗಾಲಿಗಳ ತಯಾರಾಗ್ತವೆ. ರೈಲಿನ ಬೋಗಿ ಮತ್ತು ಗಾಲಿಗಳು ತಯಾರಾಗ್ತಾ ಇರುವಂತದ್ದು. ಈ ಕೇಂದ್ರವನ್ನ ಏನಂತ ಕರೀತಾರೆ? ಹಾ ಈ ಕೇಂದ್ರವನ್ನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸೆಪ್ಟೆಂಬರ್ ಹದಿನೈದರಂದು ಸ್ಥಾಪನೆ ಮಾಡಿರ್ತಾರೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಸೆಪ್ಟೆಂಬರ್ ಹದಿನೈದರಂದು ಸ್ಥಾಪನೆ ಆಗಿರ್ತದೆ. ರೈಲು ಬೋಗಿ ತಯಾರಿಕಾ ಘಟಕಗಳು ಏನಾಗ್ತವೆ? ಕೋಲಾರ, ಯಾದಗಿರಿಯಲ್ಲಿ ಕೊಂಡು ಬರ್ತವೆ. ಇತ್ತೀಚೆಗೆ ಯಾದಗಿರಿ, ಕೋಲಾರದಲ್ಲಿ ರೈಲು ಬೋಗಿಗಳನ್ನು ಕೂಡ ತಯಾರು ಮಾಡ್ತಾ ಇದ್ದಾರೆ.
ಸೊ ಇನ್ನೂ ಕೂಡ ಪ್ರಶ್ನೆಗಳಿದಾವೆ ಸ್ನೇಹಿತರೆ, ಇನ್ನೂ ನಾಲ್ಕು ಪ್ರಶ್ನೆಗಳಿದಾವೆ. ಫೋರ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಬಿಡಿಸೋಣ. ಅದಕ್ಕೆ ಮುಂಚೆ ಚಿಕ್ಕ ಮಾಹಿತಿ, ಇನ್ನು ಯಾರು ನೀವು ಅನ್ಅಕಾಡೆಮಿಗೆ ಸಬ್ಸ್ಕ್ರಿಪ್ಷನ್ ಪಡೆದುಕೊಂಡಿಲ್ಲ, ಟಾಪ್ ಎಜುಕೇಟರ್ಸ್ಗಳಿಂದ ನೀವು ಮಾಹಿತಿ ಪಡೆಯುವಂತ ಅವಕಾಶ. ಏಳು ಗಂಟೆಗೆ ಪ್ಲಸ್ ಕ್ಲಾಸು, ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇರ್ತದೆ. ಓಕೆ, ಅನ್ಅಕಾಡೆಮಿ ಜಾಯ್ನ್ ಆಗೋದ್ರಿಂದ ಎಲ್ಲಾ ಫೀಚರ್ಸ್ ಅನ್ನ ಪಡಿತೀರಿ. ಮನೇಲಿ ಇದ್ಕೊಂಡು ಕೋಚಿಂಗ್ ಅನ್ನ ಪಡಿಬಹುದು, ಟೆಸ್ಟ್ ಕೂಡ ಪಡಿಬಹುದು, ಪಿ ಡಿ ಎಫ್ ಕೂಡ ಸಿಗುತ್ತಾ, ಡೌಟ್ ಕ್ಲಿಯರಿಂಗ್ ಸೆಷನ್ ಕೂಡ ಇರ್ತದ. ಇಲ್ಲಿ ಏನ್ ಮಾಡ್ತೀರಾ, ಆರ್ ಸಿ ಸಿ ಟೆನ್ ಅನ್ನುವಂತ ರೆಫರಲ್ ಕೋಡ್ ಅನ್ನ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬಹುದು. ಹೇಗೆ ಜಾಯ್ನ್ ಆಗೋದು? ಅನ್ಅಕಾಡೆಮಿ ಲರ್ನಿಂಗ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೆನ್ಪಿಡಿ, ಆರ್ ಸಿ ಸಿ ಟೆನ್ ಅಂತ ರೆಫರಲ್ ಕೋಡ್. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಆರ್ ಸಿ ಸಿ ಟೆನ್ ಅಂತ ಇಲ್ಲಿ ಹಾಕ್ರಿ, have a referral code ಅನ್ನುವಲ್ಲಿ. ಆಮೇಲೆ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ. ನಂತರ ಪ್ರೊಸೀಡ್ ಟು ಪೇ ಕೊಡ್ತೀರಾ. ನಂತರದಲ್ಲಿ ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಇರುತ್ತೆ, ರಿಡೀಮ್ ಒತ್ಕೊಡ್ರಿ. ಓಕೆ, ರಿಡೀಮ್ ಅಂತ ಒತ್ಕೊಂಡ ತಕ್ಷಣ ಏನಾಗುತ್ತಾ, ಇಲ್ಲಿ ನಿಮ್ಗ ಒಂದ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತಾ. ಇ ಎಂ ಐ ಬೇಕಾದ್ರೆ ಇದನ್ನ ಚೂಸ್ ಮಾಡ್ರಿ, ಇಲ್ಲ ಫುಲ್ ಪೇಮೆಂಟ್ ಬೇಕಾದ್ರೆ ಇದನ್ನ ಚೂಸ್ ಮಾಡಿ ನೀವು ಜಾಯಿನ್ ಆಗಬಹುದು. ಡೌಟ್ಸ್ಗಳಿದ್ರೆ seven zero one nine eight two zero eight seven zero seven zero one nine eight two zero eight seven zero ಇದು ನನ್ನ ನಂಬರ್ ಆಗಿರ್ತದೆ. ನೀವು ತರಗತಿ ಮುಗಿದ ಮೇಲೆ ಕೂಡ ಕರೆ ಅಥವಾ ಮೆಸೇಜ್ ಮಾಡಬಹುದಾಗಿರ್ತದೆ. ಸೊ ನೆಕ್ಸ್ಟ್ ಕ್ವಶನ್ ಬನ್ರಿ. ನಮ್ಮ ಮೆಟ್ರೋ ಪ್ರಾರಂಭವಾದದ್ದು ಎಂದು? ನಮ್ಮ ಮೆಟ್ರೋ ಪ್ರಾರಂಭವಾಗಿರುವಂತದ್ದು ಎಂದು? ನಿಮ್ಮ ಉತ್ತರ ಯಾವುದಿಲ್ಲಿ? ಆಯ್ಕೆಗಳು ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿನೈದು. ನಿಮ್ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಬಿ ಅಂತ ಕೊಡ್ತಾ ಇದ್ರಿ, ಎರಡ್ ಸಾವಿರದ ಹನ್ನೊಂದು ಕರೆಕ್ಟ್ ಉತ್ತರ. ಕೆಲವರು ಎ ಕೂಡ ಕೊಟ್ರಿ, ಬಟ್ ಬಿ ಸರಿಯಾದ ಉತ್ತರವಾಗಿತ್ತು. ಬೆಂಗಳೂರಿನಲ್ಲಿ ಏನಪ್ಪಾ ಅಂದ್ರೆ ಇದು ಕಂಡು ಬರ್ತದೆ ಎರಡ್ ಸಾವಿರದ ಹನ್ನೊಂದರಲ್ಲಿ. ಎರಡ್ ಸಾವಿರದ ಹನ್ನೊಂದರ ಅಕ್ಟೋಬರ್ ಇಪ್ಪತ್ತರಂದು ಏನ್ ಮಾಡ್ತಾರೆ, ನಮ್ಮ ಮೆಟ್ರೋವನ್ನ ಉದ್ಘಾಟನೆ ಮಾಡ್ತಾರೆ, ನಮ್ಮ metro. Next question, I N S Kadamba ಎಂಬ ನೌಕಾನೆಲೆಯು ಕರ್ನಾಟಕದ ಈ ಕೆಳಗಿನ ಯಾವ ಬಂದರಿನಲ್ಲಿ ಕಂಡುಬರ್ತದೆ? I N S Kadamba ಎನ್ನುವಂತ ನೌಕಾನೆಲೆ. ನಿಮ್ಮ ಆಯ್ಕೆಗಳು ಬೇಲಿಕೆರೆ ಬಂದರು, ಬಿ ಹೊನ್ನಾವರ ಬಂದರು, ಸಿ ಕಾರವಾರ ಬಂದರು, ಇನ್ನು ಡಿ ಭಟ್ಕಳ ಬಂದರು. ಸೊ ನಿಮ್ಮ ಆಯ್ಕೆ ಯಾವುದಲ್ಲಿ? ನಿಮ್ಮ ಉತ್ತರ ಯಾವುದು?
ಓಕೆ, ಆಲ್ಮೋಸ್ಟ್ ಸಿ ಅಂತ ಬರ್ತಾ ಇದೆ. ಕಾರವಾರ ಅಂತ ಹೇಳ್ತಿದ್ರಿ. I N S Kadamba ನೌಕಾನೆಲೆ ಸಿ ಕಾರವಾರ ಅಂತಕ್ಕಂಥದ್ದು ಸರಿ ಉತ್ತರ. ಇದನ್ನ ಪ್ರಾಜೆಕ್ಟ್ ಸಿ ಬರ್ಡ್ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಏನಂತ ಕರೀತಾರೆ? ಪ್ರಾಜೆಕ್ಟ್ ಸಿ ಬರ್ಡ್ ಅಂತ ಕೂಡ ಕರೀತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಗಮನಿಸ್ರಿ, ಕಾಳಿ ನದಿಯ ಹಾ ಕಾಳಿ ನದಿಯು ಏನಿದೆಯಲ್ಲ, ಆ ಕಾಳಿ ನದಿ ದಡದ ಮೇಲೆ ಕಂಡು ಬರುವಂತಹ ಬಂದರು ಯಾವುದು? ಕಾಳಿ ನದಿಯ ದಡದ ಮೇಲೆ ಕಂಡು ಬರುವಂತಹ ಬಂದರು ಯಾವುದು? ನಿಮ್ಮ ಉತ್ತರಗಳನ್ನ ಗುರುತಿಸಬಹುದು. ಆಯ್ಕೆಗಳು: ಆಪ್ಷನ್ ಎ ತದ್ರಿ ಬಂದರು, ಬಿ ಹೊನ್ನಾವರ ಬಂದರು, ಸಿ ಕಾರವಾರ ಬಂದರು, ಇನ್ನು ಡಿ ಮಲ್ಪೆ ಬಂದರು. ನಿಮ್ಮ ಉತ್ತರ ಯಾವುದು? ಸಿ ಅಂತ ಕೊಡ್ತಾ ಇದ್ರಿ. ಇಲ್ಲಿ ಕೂಡ ಕಾರವಾರ, ಎಸ್ ಕಾರವಾರ ಬಂದರು, ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಕಾರವಾರ ಬಂದ್ರಿಂದ ಕಾಳಿ ನದಿ ದಡದ ಮೇಲೆ ಕಂಡು ಬರ್ತದೆ. ಕೊನೆ ಪ್ರಶ್ನೆ, ಈ ಕೆಳಗಿನ ಯಾವ ಬಂದರಿನಲ್ಲಿ ಸಿ ವಾಕ್ ವೇ ಸಿ ವಾಕ್ ವೇಯನ್ನ ನಿರ್ಮಿಸಲಾಗದ? ಯಾವ ಬಂದರಿನಲ್ಲಿ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ನವಮಂಗಳೂರು ಬಂದರು, ಬಿ ಕುಂದಾಪುರ ಬಂದರು, ಸಿ ಮಲ್ಪೆ ಬಂದರು, ಇನ್ನು ಡಿ ಭಟ್ಕಳ ಬಂದರು. ಈ ಕೆಳಗಿನ ಯಾವ ಬಂದರಿನಲ್ಲಿ ಸಿ ವಾಕ್ ವೇಯನ್ನ ನಿರ್ಮಿಸಲಾಗದ? ನವಮಂಗಳೂರು, ಕುಂದಾಪುರ, ಮಲ್ಪೆ ಮತ್ತು ಭಟ್ಕಳ. ಸಿ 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 ಅಂತ ಕೊಡ್ತಾ ಇದ್ರಿ. ಮಲ್ಪೆ ಬಂದರು ಸಿ ವಾಕ್ವೇ ಕಂಡು ಬರ್ತದೆ. ಇದು ಕರ್ನಾಟಕದ ಏಕೈಕ ಸಿ ವಾಕ್ವೇ, ಸಮುದ್ರದ ಮೇಲೆ ಕಂಡುಬರುವಂತಹ ಒಂದು ವಾಕ್ವೇ, ಏಕೈಕ ವಾಕ್ವೇ ಆಗಿರ್ತದೆ. ಓಕೆ, ಸೊ ಒಂದು ಕ್ವಶನ್ ಆಗಲ್ಲಿ ನಿಮಗೆ ಏನೋ ಡೌಟ್ಸ್ ಇತ್ತು, ಅದನ್ನ ನೋಡಿಕೊಂಡು ಇವತ್ತಿನ ತರಗತಿ ಮುಗಿಸೋಣ. ಏನಂದ್ರೆ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಅಂತಂದ್ರೆ ಕೆಲವರು ಎಸ್ ಕೆಲವ್ರು ಏನ್ ಮಾಡಿದ್ರಿ ಅದಲ್ಲ ಅಂತೇನೋ ಹೇಳ್ತಿದ್ರಿ. ನೈಋತ್ಯ ನೈಋತ್ಯ ರೈಲ್ವೆ ಹುಬ್ಬಳ್ಳಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿಯಲ್ಲಿದೆ. ಇದು ಕರೆಕ್ಟ್, ಒಂದನೇ ಹೇಳಿಕೆ ಕರೆಕ್ಟ್ ಇದೆ. ಎರಡನೇದು ಈಶಾನ್ಯ ಏನಪ್ಪಾ ಅಂದ್ರೆ ಕೊಪ್ಪಳ ಅಲ್ಲ, ಕೊಪ್ಪಳ ಅಲ್ಲ, ಅದು ತಪ್ಪಾಗಿತ್ತು. ಎರಡನೇದು ಮಾತ್ರ ತಪ್ಪು. ಯಾವುದು ತಪ್ಪಾಗಿದೆ ಅಂತ ಕೇಳಲಾಗಿತ್ತು. ಸೊ that ತಪ್ಪು. ಅದು ಯಾಕಂದ್ರೆ ಕಲಬುರ್ಗಿ, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಕಲಬುರ್ಗಿ, ವಾಯುವ್ಯ ಅದು ಹುಬ್ಬಳ್ಳಿಯಾಗಿರ್ತದೆ. ಓಕೆ, ಇದಿಷ್ಟಾಗಿತ್ತು ಇವತ್ತಿನ ತರಗತಿ ಸ್ನೇಹಿತರೆ. ಮತ್ತೆ ನಾಳೆ ಭೇಟಿಯಾಗೋಣ ಬೆಳಿಗ್ಗೆ ಏಳು ಮೂವತ್ತಕ್ಕೆ. ನಾಳೆ ಬೆಳಗ್ಗೆ ಎಲ್ಲರೂ ಕೂಡ ಭೇಟಿಯಾಗೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡ್ರಿ, ಫ್ರೆಂಡ್ ಜೊತೆಗೆ ಶೇರ್ ಮಾಡ್ರಿ ಮತ್ತು ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ರಿ. ಇಲ್ಲಿ ಯಾರು ಅನ್ಅಕಾಡೆಮಿ ಆ್ಯಪ್ ಅನ್ನು ಇನ್ನೂ ಯೂಸ್ ಮಾಡಿಲ್ಲ, ಅನ್ಅಕಾಡೆಮಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ರೆಫರಲ್ ಕೋಡ್ ಕೇಳ್ತದ ನಿಮ್ಗೆ. ಸ್ಪೆಷಲ್ ಕ್ಲಾಸ್ಗಳು, ಫ್ರೀ ಕ್ಲಾಸಸ್ ಬಹಳ ಇರ್ತಾವ ಅಲ್ಲಿ ಕೂಡ. ಅಲ್ಲಿ ನೋಡ್ಬೇಕಾದ್ರು ಏನ್ ಮಾಡ್ರಿ, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಓಕೆ, ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ನಾವು ಮತ್ತೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತ ಟ್ವೆಂಟಿ ಕ್ವಶನ್ಸ್ ಅನ್ನು ನಾವು ಬಿಡಿಸೋಣ, ಇಪ್ಪತ್ತು ಕ್ವಶನ್ಸ್ ಅನ್ನ. ಓಕೆ, ಧನ್ಯವಾದ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಗುಡ್ ನೈಟ್, ಶುಭರಾತ್ರಿ. Thank you friends.